ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ಕತೆ ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಇದು ನಮ್ಮ ಕರ್ನಾಟಕದ, ನಮ್ಮ ದೇಶದ ಹೆಮ್ಮೆಯ ಕತೆ. ಆದ್ರೆ ಇದರಿಂದ ಒಂದು ಕಣ್ಣೀರಿನ ಕತೆ ಕೂಡ ಇದೆ. ಒಬ್ಬ ಪದ್ಮಶ್ರೀ ಪ್ರಶಸ್ತಿ ವಿಜೇತೆ, ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಸನ್ಮಾನವನ್ನ ಪಡೆದವರು. ಅನಾರೋಗ್ಯ ಅಂತ ಆಸ್ಪತ್ರೆಗೆ ಸೇರಿದಾಗ ಅವರ ಚಿಕಿತ್ಸೆಗೆ ಹಣ ಹೊಂದ್ಸೋಕಾಗ್ದೆ ಅವರ ಸಾಕು ಮಗ ಅವರಿಗೆ ಬಂದಿದ್ದ ಪ್ರಶಸ್ತಿಗಳನ್ನ, ಆ ಮೆಡಲ್ಗಳನ್ನ ಅಡ ಇಡಬೇಕಾದ ಪರಿಸ್ಥಿತಿ ಬಂತು ಅಂದ್ರೆ ನೀವು ನಂಬ್ತೀರಾ? ಹೌದು, ಇದು ಅಕ್ಷರಶಃ ನಿಜ. ನಾವು ಮಾತಾಡ್ತಿರೋದು ನಮ್ಮೆಲ್ಲರ ಪ್ರೀತಿಯ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರ ಬಗ್ಗೆ. ಮೊದಲಿಗೆ ಒಂದು ನೋವಿನ ಸುದ್ದಿ. ಇದೇ ನವೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ತಮ್ಮ ನೂರ ಹದಿನಾಲ್ಕನೇ ವಯಸ್ಸಿನಲ್ಲಿ ಸಾಲುಮರದ ತಿಮ್ಮಕ್ಕನವರು ಬೆಂಗಳೂರಿನ ಜಯನಗರದಲ್ಲಿರೋ ಅಪೋಲೋ ಆಸ್ಪತ್ರೆಯಲ್ಲಿ ನಮ್ಮನ್ನೆಲ್ಲ ಅಗಲಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಅವರು ಕೊನೆಗೂ ಈ ಭೂಮಿ ತಾಯಿಯ ಮಡಿಲಿಗೆ ಶಾಶ್ವತವಾಗಿ ಸೇರ್ಕೊಂಡಿದ್ದಾರೆ. ಆದ್ರೆ ತಿಮ್ಮಕ್ಕ ಅನ್ನೋ ಹೆಸರು ಕೇವಲ ಮರ ನೆಟ್ಟವರು ಅಂತ ಮಾತ್ರ ನಮಗೆ ಗೊತ್ತು. ಅವರ ಸಾವಿನ ನಂತರವಾದರೂ ಆ ಹೆಸರಿನ ಹಿಂದಿರೋ ಸಂಪೂರ್ಣ ಜೀವನವನ್ನ, ಆ ಜೀವನದ ನೋವನ್ನ, ಆ ಸಾಧನೆಯ ಹಿಂದಿನ ಸಂಘರ್ಷವನ್ನ ಮತ್ತು ನಮ್ಮ ಸಮಾಜ, ನಮ್ಮ ಸರ್ಕಾರಗಳು ಅವರಿಗೆ ಕೊಟ್ಟ ಗೌರವದ ಜೊತೆಗೆ ಕೊಟ್ಟ ನೋವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ವಿಡಿಯೋದಲ್ಲಿ ತಿಮ್ಮಕ್ಕನವರ ಜೀವನದ ಬಹುದೊಡ್ಡ ಘಟನೆಗಳನ್ನ ಹೇಳ್ತೇವೆ. ಅವರ ವಯಸ್ಸು, ಅವರ ಪತಿ, ಅವರ ಕುಟುಂಬ, ಅವರ ನಿಜವಾದ ಆದಾಯ, ಆಸ್ತಿ, ಅವರಿಗೆ ಬಂದ ಪ್ರಶಸ್ತಿಗಳಿಂದ ಸಿಕ್ಕ ಹಣ ಎಷ್ಟು ಮತ್ತು ಅವರನ್ನ ಕಾಡಿದ ವಿವಾದಗಳೇನು, ಇದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ತಿಮ್ಮಕ್ಕನವರ ಕತೆ ಶುರುವಾಗೋದು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಒಂದು ಬಡ ಕುಟುಂಬದಲ್ಲಿ ಜನಿಸಿದ ಇವರಿಗೆ ಶಾಲೆ, ಓದು, ಬರಹ ಇದ್ಯಾವುದು ಅವರ ಹಣೆಯಲ್ಲಿ ಬರ್ದೇ ಇರಲಿಲ್ಲ. ಅಕ್ಷರ ಜ್ಞಾನ ಇಲ್ಲದ ಅನಕ್ಷರಸ್ಥೆ ಇವರು. ಚಿಕ್ಕ ವಯಸ್ಸಿನಿಂದಲೇ ಕೂಲಿ ಕೆಲಸ, ದನ ಕಾಯೋದು, ಕುರಿ ಕಾಯೋದು, ಕಲ್ಲು ಕ್ವಾರಿಯಲ್ಲಿ ಕೆಲಸ ಮಾಡೋದು, ಹೀಗೆ ಬದುಕು ಸಾಕ್ತಾಗಿತ್ತು. ಯೌವನಕ್ಕೆ ಬಂದಾಗ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಅವರ ಜೊತೆ ಮದುವೆಯಾಗತ್ತೆ. ಚಿಕ್ಕಯ್ಯ ಅವರು ಕೂಡ ಒಬ್ಬ ಕೂಲಿ ಕಾರ್ಮಿಕ. ಇಬ್ಬರು ದಿನವಿಡೀ ದುಡಿದು ಸಂಜೆ ಮನೆ ಸೇರ್ತಾಗಿದ್ರು. ಆದ್ರೆ ಈ ದಂಪತಿಯ ಬದುಕಿನಲ್ಲಿದ್ದ ಒಂದೇ ಒಂದು ದೊಡ್ಡ ಕೊರಗು ಅಂದ್ರೆ ಅವರಿಗೆ ಮಕ್ಕಳಿರ್ಲಿಲ್ಲ ಅನ್ನೋದು. ಒಂದು ವರ್ಷ, ಎರಡು ವರ್ಷ ಅಲ್ಲ, ಬರೋಬ್ಬರಿ ಇಪ್ಪತ್ತೈದು ವರ್ಷಗಳು ಕಳೆದ್ರೂ ಅವರಿಗೆ ಮಕ್ಕಳಾಗ್ಲಿಲ್ಲ. ಆ ಕಾಲದ ಹಳ್ಳಿಯ ಸಮಾಜ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗಿದೆ. ಬಂಜೆಯಂತ ಜನ ಆಡ್ಕೊಳ್ಳೋ ಮಾತುಗಳು, ಆ ಗೇಲಿ, ಆ ನೋವು ತಿಮ್ಮಕ್ಕನವರನ್ನ ಎಷ್ಟು ಹತಾಶೆಗೆ ತಳ್ಳಿತ್ತು ಅಂದ್ರೆ ತಮ್ಮ ನಲವತ್ತನೇ ವಯಸ್ಸಿನಲ್ಲಿ ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಸಹ ಪ್ರಯತ್ನವನ್ನ ಪಟ್ಟಿದ್ರಂತೆ. ಆಗ ಅವರ ಪತಿ ಚಿಕ್ಕಯ್ಯ ಒಂದು ಮಾತನ್ನ ಹೇಳ್ತಾರೆ. ಆ ಒಂದೇ ಒಂದು ಮಾತೆ ಇವತ್ತಿನ ಇತಿಹಾಸಕ್ಕೆ ನಾಂದಿ ಹಾಡಿದ್ದು. ನಮಗ್ ಮಕ್ಕಳಿಲ್ಲ ಅಂತ ಯಾಕೆ ಕೊರಗ್ಬೇಕು, ನಾವು ಮರಗಳನ್ನೇ ನೆಡೋಣ, ಅವನ್ನೇ ನಮ್ಮ ಮಕ್ಕಳ ಹಾಗೆ ಸಾಕೋಣ ಅಂತ ಹೇಳ್ತಾರೆ. ಸಾಲು ಮರ ಅನ್ನೋ ಹೆಸರು ಹುಟ್ಟುಕೊಂಡಿದ್ದೇ ಇಲ್ಲಿಂದ ನೋಡಿ. ಮಕ್ಕಳ ಬದಲು ಮರ. ಈ ಯೋಚನೆ ಬಂದಿದ್ದೆ ತಡ ಈ ಗಂಡ ಹೆಂಡತಿ ಇಬ್ರು ತಮ್ಮ ಜೀವನದ ಗುರಿಯನ್ನೇ ಬದಲಾಯಿಸಿಕೊಂಡ್ರು. ತಮ್ಮ ಹಳ್ಳಿ ಹುಳಿಕಲ್ನಿಂದ ಪಕ್ಕದ ಕಡೂರುವರೆಗೂ ಸುಮಾರು ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆಯ ಬದಿಯಲ್ಲಿ ಆಲದ ಸಸಿಗಳನ್ನ ನೆಡಲು ಶುರು ಮಾಡ್ತಾರೆ. ಇವರ ಕೆಲಸ ಹೇಗಿತ್ತು ಗೊತ್ತಾ?
ಇದು ಸುಮ್ಮನೆ ಗಿಡ ನೆಟ್ಟು ನೀರು ಹಾಕಿ ಬರೋ ಕೆಲಸ ಆಗಿರಲಿಲ್ಲ, ಅದೊಂದು ತಪಸ್ಸಿನ ರೀತಿಯಿತ್ತು. ಆ ಪ್ರದೇಶದಲ್ಲಿ ನೀರಿಗೆ ಬಹಳ ಅಭಾವವಿತ್ತು. ಇವರಿಬ್ರು ಕೂಲಿ ಕೆಲಸವನ್ನ ಮುಗಿಸಿ ಬಂದು ಬಿಂದಿಗೆಗಳಲ್ಲಿ ನೀರನ್ನ ತಗೊಂಡೋಗಿ ಸುಮಾರು ನಾಲ್ಕು ಕಿಲೋಮೀಟರ್ ದೂರ ನಡೆದು ಪ್ರತಿಯೊಂದು ಗಿಡಕ್ಕೂ ನೀರುಣಿಸ್ತಾ ಇದ್ರು. ತಿಮ್ಮಕ್ಕನವರೇ ಹೇಳುವಂತೆ ಒಂದು ಕೊಡ ತಲೆ ಮೇಲೆ ಮತ್ತೊಂದು ಕೊಡ ಸೊಂಟದಲ್ಲಿಗಿಟ್ಕೊಂಡು ನೀರನ್ನ ತರ್ತಾಗಿದ್ರಂತೆ. ಬರೀ ನೀರು ಹಾಕಿದ್ರೆ ಸಾಕಾಗಲ್ಲ, ದನ ಕರುಗಳಿಂದ ಗಿಡಗಳನ್ನ ಕಾಪಾಡಬೇಕಿತ್ತು. ಅದಕ್ಕಾಗಿ ಪ್ರತಿಯೊಂದು ಸಸಿಗೂ ಮುಳ್ಳಿನ ಬೇಲಿಯನ್ನ ತಾವೇ ಕಟ್ತಾಗಿದ್ರು. ಮಳೆಗಾಲದಲ್ಲಿ ಹೊಸ ಸಸಿಗಳನ್ನ ನೆಡೋದು, ಮುಂದಿನ ಮಳೆಗಾಲದವರೆಗೂ ಅವು ಬೇರು ಬಿಡುವ ಹಾಗೆ ನೋಡ್ಕೊಳ್ಳೋದು. ಹೀಗೆ ಒಂದು ಮಗುವನ್ನ ಹೇಗೆ ಪಾಲನೆ ಪೋಷಣೆ ಮಾಡ್ತಾರೋ ಅದಕ್ಕಿಂತ ಹೆಚ್ಚಾಗಿ ಈ ಸಸಿಗಳನ್ನ ಅವರು ನೋಡ್ಕೊಳ್ತಾ ಇದ್ರು. ಹೀಗೆ ಒಂದು ಎರಡು ಹತ್ತು ನೂರಲ್ಲ, ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಹಾದಿಗೆಲ್ಲಿ ಒಟ್ಟು ಮುನ್ನೂರ ಎಂಬತ್ತೈದು ದೈತ್ಯ ಆಲದ ಮರಗಳನ್ನ ಈ ದಂಪತಿಯವರು ಪೋಷಿಸಿದ್ರು. ಇವುಗಳ ಜೊತೆಗೆ ತಮ್ಮ ಜೀವನದ ಪೂರ್ತಿ ಅವರು ಎಂಟು ಸಾವಿರಕ್ಕೂ ಹೆಚ್ಚು ಮರಗಳನ್ನ ನೆಟ್ಟಿದ್ದಾರೆ. ಆದ್ರೆ ಈ ಕಥೆಯಲ್ಲಿ ಒಂದು ದುರಂತ ಕೂಡ ಇದೆ. ಈ ಕೆಲಸದಲ್ಲಿ ತಿಮ್ಮಕ್ಕನವರಿಗೆ ಹೆಗಲಿಗೆ ಹೆಗಲು ಕೊಟ್ಟಿದ್ದ ಅವರ ಪತಿ ಚಿಕ್ಕಯ್ಯ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೀರ್ಕೊಳ್ತಾರೆ. ವಿಪರ್ಯಾಸ ಅಂದ್ರೆ ತಮ್ಮ ಈ ಮಹಾನ್ ಕೆಲಸಕ್ಕೆ ಜಗತ್ತಿನ ಮನ್ನಣೆ ಸಿಗೋದನ್ನ ನೋಡಲು ಚಿಕ್ಕಯ್ಯ ಅವರು ಬದುಕೇ ಇರಲಿಲ್ಲ. ಪತಿ ತೀರ್ಕೊಂಡ ನಂತರ ತಿಮ್ಮಕ್ಕನವರ ಬದುಕು ಮತ್ತಷ್ಟು ಒಂಟಿಯಾಯಿತು. ಆದ್ರೆ ಅವರ ಹಸಿರು ಮಕ್ಕಳು ಮಾತ್ರ ದೈತ್ಯವಾಗಿ ಬೆಳೆದು ನಿಂತಿದ್ರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಂದ್ರೆ ಅವರ ಎಂಬತ್ನಾಲ್ಕನೇ ವಯಸ್ಸಿನಲ್ಲಿ ಅವರಿಗೆ ಮೊದಲ ಬಾರಿಗೆ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ ಕೂಡ ಸಿಗುತ್ತೆ. ಅಲ್ಲಿಂದ ಶುರುವಾಯ್ತು ನೋಡಿ ತಿಮ್ಮಕ್ಕನವರ ಪ್ರಶಸ್ತಿಯ ಪಯಣ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ, ಎರಡ್ ಸಾವಿರದ ಹತ್ತರಲ್ಲಿ ಹಂಪಿ ವಿಶ್ವವಿದ್ಯಾಲಯದಿಂದ ನಾಡೋಜ ಪ್ರಶಸ್ತಿ, ಎರಡ್ ಸಾವಿರದ ಹದಿನಾರರಲ್ಲಿ ಬಿಬಿಸಿ ಸಂಸ್ಥೆ ಜಗತ್ತಿನ ನೂರು ಅತ್ಯಂತ ಪ್ರಭಾವಿ ಮತ್ತು ಸ್ಫೂರ್ತಿದಾಯಕ ಮಹಿಳೆಯರ ಪಟ್ಟಿಯಲ್ಲಿ ತಿಮ್ಮಕ್ಕನವರ ಹೆಸರನ್ನೂ ಸಹ ಸೇರಿಸ್ತು. ಆದ್ರೆ ಈ ಎಲ್ಲದಕ್ಕೂ ಕಳಶ ಇಟ್ಟ ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರ ಮಾರ್ಚ್ ಹದಿನಾರರಂದು ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತು. ಆ ದೃಶ್ಯವನ್ನ ಯಾರು ಮರೆಯೋಕೆ ಸಾಧ್ಯವೇ ಇಲ್ಲ. ರಾಷ್ಟ್ರಪತಿ ಭವನದಲ್ಲಿ ನೂರ ಏಳು ವರ್ಷದ ಈ ಅನಕ್ಷರಸ್ಥ ತಾಯಿ ದೇಶದ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರಿಂದ ಪ್ರಶಸ್ತಿಯನ್ನ ಸ್ವೀಕರಿಸಿ ಪ್ರೋಟೋಕಾಲ್ ಮರೆತು ತಾಯಿಯ ಮಮತೆಗಿಂದ ಅವರ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದವನ್ನ ಮಾಡಿದ್ರು. ಆ ಕ್ಷಣದಲ್ಲಿ ರಾಷ್ಟ್ರಪತಿಗಳು ಕೂಡ ತಲೆಬಾಗಿ ಆ ಆಶೀರ್ವಾದವನ್ನ ಸ್ವೀಕರಿಸಿದ್ರು. ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕ ಮಹಿಳೆ ದೇಶದ ಅತ್ಯುನ್ನತ ಸ್ಥಾನಕ್ಕೆ ತಾಯಿಯಂತೆ ಆಶೀರ್ವಾದವನ್ನ ಮಾಡಿದ ಆ ದೃಶ್ಯ ತಿಮ್ಮಕ್ಕನವರ ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿಯಾಗಿತ್ತು. ಇಲ್ಲಿಯವರೆಗೂ ಕತೆ ಅದ್ಭುತವಾಗಿದೆ ಅಲ್ವಾ? ಪದ್ಮಶ್ರೀ ಬಂತು, ಜಗತ್ತೇ ಮೆಚ್ಚಿತು, ಎಲ್ಲರೂ ಅಂದ್ಕೊಂಡ್ರು ತಿಮ್ಮಕ್ಕನವರ ಬದುಕು ಇನ್ನೂ ಹಸನಾಯ್ತು, ಅವರ ಬಡತನವೆಲ್ಲ ದೂರಾಯ್ತು ಅಂತ. ಆದ್ರೆ ಇಲ್ಲಿಂದಲೇ ತಿಮ್ಮಕ್ಕನವರ ಜೀವನದ ಅತ್ಯಂತ ನೋವಿನ ಮತ್ತು ವಿವಾದಾತ್ಮಕ ಅಧ್ಯಾಯ ಶುರುವಾಗುತ್ತೆ. ಸ್ನೇಹಿತರೆ, ನಿಮಗೆ ಗೊತ್ತಾ ಸಾಲುಮರದ ತಿಮ್ಮಕ್ಕನವರ ಆದಾಯದ ಮೂಲ ಏನಿತ್ತು ಅಂತ? ತಿಂಗಳಿಗೆ ಕೇವಲ ಐದು ನೂರು ರೂಪಾಯಿ, ಅದು ಕೂಡ ವೃದ್ಧಾಪ್ಯ ವೇತನ. ಹೌದು, ನೀವು ಕೇಳಿದ್ದು ನಿಜ.
ಪದ್ಮಶ್ರೀ ವಿಜೇತೆ, ಕರ್ನಾಟಕದ ಪರಿಸರ ರಾಯಭಾರಿ ಅಂತ ಗೌರವ ಕೊಟ್ಟಿದ್ರು ಅವರ ಕೈಗೆ ಸಿಗ್ತಾ ಇದ್ದಿದ್ದು ತಿಂಗಳಿಗೆ ಕೇವಲ ಐದು ನೂರು ರೂಪಾಯಿ ಪೆನ್ಷನ್ ಮಾತ್ರ. ಹಾಗಾದ್ರೆ ಅವರ ಆಸ್ತಿ ಎಷ್ಟಿತ್ತು ಸ್ನೇಹಿತರೆ? ಇದಕ್ಕೆ ಉತ್ತರ ಶೂನ್ಯ ಅಂತಾನೆ ಹೇಳಬಹುದು. ಅವರು ನೆಟ್ಟ ಆ ಮುನ್ನೂರ ಎಂಬತ್ತೈದು ಆಲದ ಮರಗಳ ಮೌಲ್ಯ ಇವತ್ತು ಕೋಟಿಗಟ್ಟಲೆ ಇರಬಹುದು. ಆದ್ರೆ ಆ ಆಸ್ತಿ ಈಗ ಕರ್ನಾಟಕ ಸರ್ಕಾರದ ವಶದಲ್ಲಿದೆ. ಅದು ಸಾರ್ವಜನಿಕರ ಆಸ್ತಿ. ಅದರಿಂದ ತಿಮ್ಮಕ್ಕನವರಿಗೆ ಒಂದು ರೂಪಾಯಿ ಕೂಡ ಆದಾಯ ಇರಲಿಲ್ಲ. ಇನ್ನು ಪ್ರಶಸ್ತಿಗಳಿಂದ ಬಂದ ಆದಾಯ ಎಷ್ಟಿತ್ತು ಅಂತ ನೀವೇನಾದ್ರೂ ಕೇಳಿದ್ರೆ ಇದು ಎಲ್ಲಕ್ಕಿಂತ ದೊಡ್ಡ ಶಾಕ್. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ವೃಕ್ಷಮಿತ್ರ ಪ್ರಶಸ್ತಿ ಬಂದಾಗ ಸಿಕ್ಕ ಎರಡೂವರೆ ಲಕ್ಷ ರೂಪಾಯಿ ನಗದು ಬಹುಮಾನವನ್ನ ಬಿಟ್ರೆ ಅವರಿಗೆ ಬಂದ ಬಹುತೇಕ ಪ್ರಶಸ್ತಿಗಳು ನಾಡೋಜಾಗಿರಬಹುದು, ಕೊನೆಗೆ ಪದ್ಮಶ್ರೀಗೆ ಇರಬಹುದು. ಇವೆಲ್ಲವೂ ಗೌರವ ಸನ್ಮಾನಗಳೇ ಹೊರತು ಅವುಗಳ ಜೊತೆ ಯಾವುದೇ ದೊಡ್ಡ ಮೊತ್ತದ ಹಣ ಬಂದಿರಲಿಲ್ಲ. ಹಾಗಾಗಿಯೇ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸಮಯದಲ್ಲಿ ತಿಮ್ಮಕ್ಕನವರು ಉಸಿರಾಟದ ತೊಂದರೆಯಿಂದ ಹೃದಯದ ತೊಂದರೆಯಂತ ಪದೇ ಪದೇ ಆಸ್ಪತ್ರೆಗೆ ದಾಖಲಾದಾಗ ಅವರ ಸಾಕು ಮಗ ಉಮೇಶ್ ಅವರು ಆಸ್ಪತ್ರೆಯ ಬಿಲ್ ಕಟ್ಟಲು ಪರದಾಡಬೇಕಾದ ಪರಿಸ್ಥಿತಿ ಬಂತು. ಒಂದು ಹಂತದಲ್ಲಿ ಅಮ್ಮನಿಗೆ ಬಂದಿದ್ದ ಆ ಚಿನ್ನದ ಪದಕಗಳನ್ನೇ ಅಡವಿಟ್ಟು ಆಸ್ಪತ್ರೆಯ ಬಿಲ್ ಕಟ್ಟಬೇಕಾದ ದಯನೀಯ ಸ್ಥಿತಿ ಅವರದ್ದಾಗಿತ್ತು. ಒಂದು ಕಡೆ ಪದ್ಮಶ್ರೀ ಗೌರವ, ಇನ್ನೊಂದು ಕಡೆ ಆಸ್ಪತ್ರೆ ಬಿಲ್ ಕಟ್ಟಲು ಪ್ರಶಸ್ತಿ ಅಡವಿಡುವಂತಹ ಸ್ಥಿತಿ. ಇದಕ್ಕಿಂತ ದೊಡ್ಡ ವಿಪರ್ಯಾಸ ಇನ್ನೇನಿದೆ ಹೇಳಿ? ಈ ನೋವು, ಈ ಅವಮಾನವೇ ದೊಡ್ಡ ವಿವಾದಕ್ಕೆ ಕಾರಣ ಕೂಡ ಆಗುತ್ತೆ. ತಿಮ್ಮಕ್ಕನವರು ಮತ್ತು ಅವರ ಸಾಕುಮಗ ಉಮೇಶ್ ಅವರು ಕರ್ನಾಟಕ ಸರ್ಕಾರದ ವಿರುದ್ಧವೇ ತಿರುಗಿಬಿದ್ರು. ಉಮೇಶ್ ಅವರು ಬಹಿರಂಗವಾಗಿ ಆರೋಪವನ್ನ ಮಾಡಿದ್ರು. ಸರ್ಕಾರದವರು ನಮ್ಮ ಹೆಸರನ್ನ ಬಳಸ್ಕೊಳ್ತಾರೆ, ಶಾಲಾ ಪಠ್ಯಗಳಲ್ಲಿ ಅಮ್ಮನ ಪಾಠವನ್ನ ಹಾಕಿದ್ದಾರೆ, ಸಾಲುಮರದ ತಿಮ್ಮಕ್ಕ ನೆರಳು ಅಂತ ಯೋಜನೆಯನ್ನೂ ಮಾಡ್ತಾರೆ. ಮಂತ್ರಿಗಳು ಬಂದು ಒಂದು ಕೋಟಿ ರೂಪಾಯಿ ಹತ್ತು ಎಕರೆ ಜಮೀನು ಕೊಡ್ತೀವಿ, ಎರಡು ಕೋಟಿ ಕೊಡ್ತೀವಿ ಅಂತ ಸ್ಟೇಜ್ ಮೇಲೆ ಘೋಷಣೆಯನ್ನ ಮಾಡಿ ಹೋಗ್ತಾರೆ. ಆದ್ರೆ ಇದುವರೆಗೂ ಒಂದು ಪೈಸಾ ಕೂಡ ನಮಗೆ ತಲುಪಿಲ್ಲ. ಇದೆಲ್ಲ ಬರೀ ಕಾಗದದ ಮೇಲಿನ ಭರವಸೆಯಂತ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಮಾತು ಸುಳ್ಳಲ್ಲ ಸ್ನೇಹಿತರೆ. ಎರಡ್ ಸಾವಿರದ ಹದಿನೇಳರಲ್ಲಿ ತಿಮ್ಮಕ್ಕನವರು ಆಸ್ಪತ್ರೆಯಲ್ಲಿದ್ದಾಗ ಆಗಿನ ಮುಖ್ಯಮಂತ್ರಿಗಳು ಹತ್ತು ಲಕ್ಷ ರೂಪಾಯಿ ಚೆಕ್ ಅನ್ನ ಕಳಿಸಿದ್ರು. ಆದ್ರೆ ತಿಮ್ಮಕ್ಕನವರು ಅದನ್ನ ನಿರಾಕರಿಸಿದ್ರು. ನನಗೆ ಈ ಭಿಕ್ಷೆ ಬೇಡ, ನೀವು ಕೊಟ್ಟ ಸುಳ್ಳು ಭರವಸೆಗಳನ್ನ ಮುಚ್ಚಿ ಹಾಕಲು ಈ ಚೆಕ್ ಕೊಟ್ಟಿದ್ದೀರಿ, ನನಗ್ಯಾಕೆ ಈ ಪ್ರಶಸ್ತಿಗಳು, ವಾಪಸ್ ತಗೊಂಡು ಹೋಗಿ ಅಂತ ಸಿಎಂಗೆ ಚೆಕ್ ವಾಪಸ್ ಕೊಡಲು ಮುಂದಾಗಿದ್ರು. ಅಷ್ಟಕ್ಕೆಲ್ಲ ಅವರು ಒಂದು ಸ್ಫೋಟಕ ಆರೋಪವನ್ನು ಮಾಡಿದ್ರು. ನಾನೊಬ್ಬಳು ದಲಿತ ಮಹಿಳೆಯನ್ನೋ ಕಾರಣಕ್ಕೆ ನನಗೆ ಈ ಸ್ಥಿತಿ ಬಂದಿದ್ಯಾ? ಈ ಒಂದು ಪ್ರಶ್ನೆ ನಮ್ಮ ಇಡೀ ವ್ಯವಸ್ಥೆಯನ್ನೇ ಅಲುಗಾಡಿಸಿತ್ತು. ಇನ್ನೊಂದು ವಿವಾದ ಅಂದ್ರೆ Thimmakka's resources for environmental education ಅನ್ನೋ ಹೆಸರಲ್ಲಿ ಒಬ್ಬರು ಆದಿವಾಸಿ ಮಹಿಳೆಯರು ಅಮೆರಿಕದಲ್ಲಿ ಸಂಸ್ಥೆಯನ್ನ ನಡೆಸಿ ತಿಮ್ಮಕ್ಕನವರ ಹೆಸರಲ್ಲಿ ದೇಣಿಗೆಯನ್ನ ಸಂಗ್ರಹಿಸ್ತಾ ಇದ್ದಾರೆ ಅಂತ ಉಮೇಶ್ ಅವರು ಕೇಸನ್ನ ಹಾಕಿದ್ರು. ಆದ್ರೆ ಆ ಕಾನೂನು ಹೋರಾಟದಲ್ಲೂ ಅವರಿಗೆ ಸೋಲಾಗಿತ್ತು. ತಿಮ್ಮಕ್ಕನವರ ಜೀವನದ ಕೊನೆಯ ಆಸೆ ಒಂದೇ ಒಂದಾಗಿತ್ತು. ಅವರ ಗಂಡ ಚಿಕ್ಕಯ್ಯ ಅವರ ನೆನಪಿನಲ್ಲಿ ತಮ್ಮ ಹಳ್ಳಿಯಲ್ಲಿ ಒಂದು ಹೆರಿಗೆ ಆಸ್ಪತ್ರೆಯನ್ನ ಕಟ್ಟಿಸಬೇಕು ಅನ್ನೋದು ಅವರ ದೊಡ್ಡ ಕನಸಾಗಿತ್ತು. ಅದಕ್ಕಾಗಿ ಒಂದು ಟ್ರಸ್ಟ್ ಅನ್ನು ಕೂಡ ಮಾಡಿದ್ರು. ಸರ್ಕಾರದ ಮುಂದೆ ಪದೇ ಪದೇ ಇದೊಂದೇ ಬೇಡಿಕೆಯನ್ನ ಇಡ್ತಾ ಇದ್ರು.
ನನಗೇನು ಬೇಡ, ನಮ್ಮ ಹಳ್ಳಿಯಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಆಸ್ಪತ್ರೆಗೆನ್ನ ಕಟ್ಟಿಸ್ಕೊಡಿ ಅಂತ ಗೋಗರೆದಿದ್ರು. ಆದ್ರೆ ಸರ್ಕಾರ ಮಾಡಿದ್ದೇನು? ತಿಮ್ಮಕ್ಕನವರು ಸಾಯುವ ಕೇವಲ ಎರಡು ತಿಂಗಳ ಹಿಂದೆ, ಅಂದ್ರೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರ ಒಂದು ಘೋಷಣೆಯನ್ನ ಮಾಡುತ್ತೆ. ಬೆಂಗಳೂರಿನ ಉತ್ತರದಲ್ಲಿ ನೂರ ಐವತ್ಮೂರು ಎಕರೆ ಜಾಗದಲ್ಲಿ ಸಾಲುಮರದ ತಿಮ್ಮಕ್ಕ ಬೊಟಾನಿಕಲ್ ಗಾರ್ಡನ್ ನಿರ್ಮಾಣವನ್ನ ಮಾಡ್ತೇವೆ ಅಂತ. ಯೋಚನೆ ಮಾಡಿ, ಅವರು ಕೇಳಿದ್ದು ತಮ್ಮ ಗಂಡನ ಹೆಸರಲ್ಲಿ ಒಂದು ಆಸ್ಪತ್ರೆಯನ್ನ, ಆದ್ರೆ ಸರ್ಕಾರ ಕೊಟ್ಟಿದ್ದು ಅವರದೇ ಹೆಸರಿನಲ್ಲಿ ಒಂದು ಪಾರ್ಕನ್ನ. ತಮ್ಮ ಜೀವನ ಪೂರ್ತಿ ಅವರು ಏನು ಮಾಡಿದ್ರೋ ಅದನ್ನೇ ಸರ್ಕಾರ ಅವರಿಗೆ ಗೌರವ ಅಂತ ವಾಪಸ್ ಕೊಡ್ತು. ಆದ್ರೆ ಅವರ ವೈಯಕ್ತಿಕ ಕನಸನ್ನ, ಅವರ ಪತಿಯ ನೆನಪನ್ನ ಪೂರ್ತಿ ಮಾಡಲಿಲ್ಲ. ಇದೇ ಅವರ ಜೀವನದ ಅತಿದೊಡ್ಡ ದುರಂತ. ಇವತ್ತು ತಿಮ್ಮಕ್ಕನವರು ನಮ್ಮ ಜೊತೆಗಿಲ್ಲ. ಅವರು ಕಣ್ಣೀರಲ್ಲಿ ಬೆವರಲ್ಲಿ ಪೋಷಿಸಿದ ಆ ಸಾವಿರಾರು ಮರಗಳು ಮಾತ್ರ ಇವತ್ತಿಗೂ ದಾರಿ ಹೋಕರಿಗೆ ನೆರಳು, ಪಕ್ಷಿಗಳಿಗೆ ಆಸರೆ ಮತ್ತು ನಮಗೆಲ್ಲ ಆಮ್ಲಜನಕವನ್ನ ಕೊಡ್ತಾ ಬಂದಿವೆ. ಸ್ನೇಹಿತರೆ, ಅವರ ಜೀವನ ನಮಗೆ ಎರಡು ಪಾಠವನ್ನ ಹೇಳುತ್ತೆ. ಒಂದು, ನಿಜವಾದ ಬದಲಾವಣೆಯನ್ನ ತರಲು ಯಾವುದೇ ಡಿಗ್ರಿ, ಹಣ ಅಥವಾ ಖ್ಯಾತಿ ಬೇಕಾಗಿಲ್ಲ, ನಿಸ್ವಾರ್ಥ ಪ್ರೀತಿ ಒಂದಿದ್ರೆ ಸಾಕು ಅಂತ. ಇನ್ನೊಂದು, ನಾವು ನಮ್ಮ ಹೀರೋಗಳನ್ನ ಗುರುತಿಸ್ತೇವೆ, ಅವರಿಗೆ ಪ್ರಶಸ್ತಿ ಕೊಟ್ಟು ಪೂಜಿಸ್ತೇವೆ, ಆದ್ರೆ ಅವರ ಕೊನೆಗಾಲದಲ್ಲಿ ಅವರ ಬದುಕಿಗೆ ಆಸರೆಯಾಗಲು ಮಾತ್ರ ಮರೆತು ಬಿಡ್ತೇವೆ. ಸಾಲುಮರದ ತಿಮ್ಮಕ್ಕನವರ ಜೀವನ ಒಂದು ಸ್ಫೂರ್ತಿಯಾದ್ರೆ ಅವರ ಕೊನೆಗಾಲದ ಬದುಕು ನಮ್ಮ ವ್ಯವಸ್ಥೆಗೆ ಹಿಡಿದ ಕನ್ನಡಿ. ಆ ತಾಯಿಯ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.